ಭಾಳ ಅದ್ಭುತವಾಗಿ ಕಲ್ಲಿನ ಕೋಟೆ ಒಳಗಡೆ ಆಗಿನ ಕಾಲಕ್ಕೆ ಮಾಡ್ಕೊಂಡಿರುವಂಥ ಅಗೇವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಮೇಲ್ಭಾಗದಲ್ಲಿ ಕಟ್ಟಡ ಕಾಣುತ್ತೆ, ಒಳಭಾಗದಲ್ಲಿ ಹುಟ್ಟು ಬಂಡೆಯನ್ನು ಕೊರೆದುಬಿಟ್ಟು ಮಾಡಿರುವಂಥ ಒಂದು ಪುರಾತನ ಅಗೇವು ನಮ್ಮ ಕಲ್ಲಿನ ಕೋಟೆ ಚಿತ್ರದುರ್ಗದ ಒಳಭಾಗದಲ್ಲಿ ಸಿಗುತ್ತೆ. ನಾನು ನಮ್ಮ ಹಿರಿಯ ಮಾರ್ಗದರ್ಶಿ ಕೆ ಎನ್ ತಿಪ್ಪೇಸ್ವಾಮಿಯವರು ಚಿಲಕೇರಮ್ಮನ ದೇವಸ್ಥಾನ ನೋಡಬೇಕು ಅಂತ ಭಾಳ ಕಷ್ಟಪಟ್ಟು ದಾರಿಯನ್ನು ಮಾಡ್ಕೊಂಡು ಬಂದಾಗ ಇಲ್ಲೊಂದು ಅಗೇವಿತ್ತು ಅಂತ ಗೊತ್ತಿತ್ತು. ಬಟ್ ಆದರೆ ಅದನ್ನ ನೋಡೋಕ್ಕಾಗಿರಲಿಲ್ಲ. ಈ ದಿನ ಸುದೈವ ನಮಗೆ ಸಿಕ್ಕಿದೆ. ಭಾಳ ಅದ್ಭುತವಾಗಿ ಪಾಳೆಗಾರರು ಬಂಡೆಯನ್ನು ಕೊರೆದುಬಿಟ್ಟು ಮಾಡ್ಕೊಂಡಿರುವಂಥ ಅಗೇವು ನೋಡಿ. ಒಳಭಾಗದಲ್ಲಿ ಬಂಡೆ ಕುರ್ದಿರ ಇದನ್ನೆಲ್ಲ ನೋಡ್ಬೋದು. ಆ ಥರದ್ದೆಲ್ಲ ನೋಡಿ ಕಾಣುತ್ತಲ್ಲ, ಈ ಥರದ್ದೆಲ್ಲ ಬಂಡೆಯನ್ನು ಕೊರೆದುಬಿಟ್ಟು ಮಾಡ್ಕೊಂಡಿದ್ದಾರೆ ಅಗೇವು, ಆಗಿನ ಕಾಲದ ಅಗೇವು.